ತಮಗೆ ಪತ್ರಿಕಾ ಮಾಧ್ಯಮದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಹೋರಾಟದ ವಿಷಯ ನೇತೃತ್ವ ವಹಿಸಿರುವಂಥ ನಮ್ಮ ರಾಮಚಂದ್ರನವರಿಗೆ ಮತ್ತು ಸಂಘಟಕರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಕೂಡ ಒಂದು ಶೋಷಿತ ಅನ್ನುವಂಥದ್ದು ದಿನನಿತ್ಯ ನನಗೂ ಕೂಡ ಒಂದು ಹಗಲು ರಾತ್ರಿ ನನಗೂ ಕೂಡ ಮಾತನ್ನು ಕಾಡಿಸ್ತಾ ಇದೆ. ನಿಜಕ್ಕೂ ನಾನು ಕೂಡ ಒಬ್ಬ ಶೋಷಿತ. ನಾವು ಒಂದು ಮೊದಲನೇದಾಗಿ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಒಂದು ಮಾತು ಹೇಳಕ್ಕೆ ಇಚ್ಛಿಸ್ತೀನಿ. ನಿಜಕ್ಕೂ ನಾವೆಲ್ಲ ನಾವೇ ಅರ್ಥ ಮಾಡ್ಕೋಬೇಕು. ಈ ದೇಶಕ್ಕೋಸ್ಕರ ನಾವೇ ಅತಿ ಸಂಖ್ಯೆಯಲ್ಲಿ, ಅಂದ್ರೆ ನಾವು ಶೋಷಿತರು ಇದ್ರೆ ಅಂತ ನಮಗೆ ಏನು ಅನ್ಸ್ಕೊಂತಿದ್ವಿ, ಆ ಶೋಷಿತರೇ ನಾವು ಈ ದೇಶದ ಸ್ವತಂತ್ರಕ್ಕೋಸ್ಕರ ಜೀವವನ್ನು ಕೊಟ್ಟು ಈ ಸ್ವತಂತ್ರದ ಹೋರಾಟಕ್ಕೋಸ್ಕರ ನಮ್ಮ ತನು ಮನ, ನಮ್ಮ ಮಕ್ಕಳು, ನಮ್ಮ ಆಸ್ತಿ ಎಲ್ಲವೂ ಕೂಡ ಕಳ್ಕೊಂಡಿರುವಂಥದ್ದು ಇದು ಇತಿಹಾಸದಲ್ಲಿ ಇರ್ತಕ್ಕಂಥದ್ದು ಇದು ಒಂದು ವಿಷಯ. ನಿಜಕ್ಕೂ ತಾವು ಪತ್ರಿಕಾ ಮಾಧ್ಯಮದವರು ನಮ್ಮ ಇವತ್ತು ಈ ಸಂಘಟನೆ, ಈ ನಮ್ಮ ರಾಮಚಂದ್ರನವರ ಮುಖಾಂತರವಾಗಿ ನಾವು ಎಲ್ಲರೂ ಸಂಘಟನೆಗಳು ಜಗ್ಗಾಯಿತು ಎಲ್ಲರೂ ಕೂಡಿ ಇವತ್ತು ನಾವು ಯಾಕೆ ಈ ಪ್ರತಿಭಟನೆಗೆ, ಈ ವರದಿಗೆ ಪರವಾಗಿ ನಿಂತಿದ್ದೀವಿ. ನಾವು ಇದಕ್ಕಿಂತ ಮುಂಚಿತವಾಗಿ ನಾನು ಒಮ್ಮೆ ಒಂದು ಮಾತು ಹೇಳಕ್ಕೆ ಇಚ್ಛಿಸ್ತೀನಿ. ಈ ವರದಿಗೆ ವಿರುದ್ಧ ಏನು ಮಾಡ್ತಿದಾರೋ ಅವ್ರು ನಿಜವಾಗ್ಲೂ ನಾನು ಕೈ ಜೋಡಿಸಿ ನಾನು ಮನವಿ ಮಾಡ್ತೀನಿ. ನಿಮ್ಮ ಏನ್ ವಿರುದ್ಧ ಇದೆಯೋ ನಿಜಕ್ಕೂ ಆ ಒಂದು ಮಾನವ ಕುಲಕ್ಕೆ ವಿರುದ್ಧ ಅಂತ ಹೇಳಿ ತಾವು ಅನ್ಕೋಬೇಕು. ಯಾಕಂತ ಹೇಳಿದ್ರೆ, ಒಂದು ಮಾನವ ಕುಲ ಅಂತ ಹೇಳಿದ್ರೆ ಒಂದು ಮನುಷ್ಯನಿಗೆ ಸಾಕಷ್ಟು ವಿಚಾರಗಳು, ನೋವುಗಳು, ಅವನ ಸಮಸ್ಯೆಗಳು ಬಹಳಷ್ಟು ಇರ್ತವೆ. ಅತಿ ಕಡೆ ಬಡವು ಕುಟುಂಬ ಯಾವ್ದನ್ನ ಒಂದು ಸಮಾಜದಲ್ಲಿ ಸಿಗುತ್ತಂತ ಹೇಳಿದ್ರೆ, ನಾನು ಮೊದಲನೇದಾಗಿ ಹೇಳ್ತೀನಿ ಆ ಮುಸಲ್ಮಾನರಲ್ಲಿ ಅಂತ ಹೇಳ್ತೀನಿ ನಾನು. ಯಾಕಂತ ಹೇಳಿದ್ರೆ ಅದು ನನ್ನ ಕಂಡಿರೋದು ವಿಷಯ ಇದೆ. ತದನಂತರ ಶೋಷಿತ ಎಲ್ಲ ಜಾತಿ ಜನಕ ಇವತ್ತು ಯಾರು ಸ್ನೇಹಿತರು ಬಂದು ಇವತ್ತು ಈ ಸಭೆಗೆ ಭಾಗವಹಿಸಿದ್ರು ಅವರೆಲ್ಲರೂ ಕೂಡ ಬಹಳ ಅತಿ ಕಷ್ಟಕ್ಕೆ ಒಳಗಾಗಿರ್ತವರೇ ಇವತ್ತು ನೋವಿಂದ ಕುತ್ಕೊಂಡು ಈ ನೋವು ಇದೆಯಲ್ಲ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತೆ ಈ ಜನಪ್ರಿಯ ಎಲ್ಲ ಸಮಾಜ ಕಟ್ಟುವಂತ, ಸಾಮಾಜಿಕ ನ್ಯಾಯ ಕೊಡುವಂತ ಒಬ್ಬರೇ ಒಬ್ಬರು ಒಂದು ಮನುಷ್ಯಂದು ಕಷ್ಟ ಸುಖ ನೋವನ್ನೋದು ಅರ್ಥ ಮಾಡ್ಕೊಳ್ಳುವಂತ ಆ ಶಕ್ತಿ, ಆ ಗುಣ ಇರ್ತಕ್ಕಂಥ ನ್ಯಾಯ ದೊರಕಿಸುವಂತ ಒಂದು ಗುಣ ಇದೆ ಅವರಲ್ಲಿ. ಆ ಗುಣ ಯಾರಂತ ಹೇಳಿದ್ರೆ, ಆ ಗುಣ ಯಾರ ಹತ್ರ ಇದೆ ಅಂತ ಹೇಳಿದ್ರೆ ಅದು ಮಾನ್ಯ ಈ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ರ ಇದ್ದೀವಿ, ಇದೇ ಅದು. ಅದು ನಾವೆಲ್ಲರೂ ಸೇರಿ ಅವರಿಗೆ ಮನವಿ ಮಾಡ್ತಿದ್ದೀವಿ. ನಿಮ್ಮ ಹಿಂದೆ ರಾಮಚಂದ್ರನವರು ಹೇಳ್ದಂಗೆ, ನಮ್ಮ ಶಂಕರ್ ಹೇಳ್ದಂಗೆ, ಎಲ್ಲರೂ ಹೇಳ್ದಂಗೆ ನಾವು ಮುಂದಿನ ದಿನದಲ್ಲಿ ಉತ್ತರ ಕೇಳ್ತೀವಿ, ಉತ್ತರ ಸಲಹೆಯಿಂದ ಒಳ್ಳೆ ರೀತಿಯಿಂದ ಕೇಳ್ತೀವಿ. ಅಕಸ್ಮಾತ್ ನೀವು ಒಳ್ಳೆ ರೀತಿಯಿಂದ ನಮಗೆ ಉತ್ತರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟಕ್ಕೆ ಇಳ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀವಿ. ನಾನು ಕೂಡ ನಿಮ್ಮ ಜೊತೆಗೆ ನಮ್ಮ ಸಮಾಜ, ಮುಸ್ಲಿಂ ಜನಾಂಗ ಸಮಾಜ ಈ ಸಂಘಟನೆಯಲ್ಲಿ ಇರುತ್ತೆ, ಇದ್ದು ಕೊನೆವರೆಗೂ ನಮ್ಮ ಹಕ್ಕು, ನಮ್ಮ ರೈಟು, ನಮ್ಮ ಪಾಲದು ನಮಗೆ ಸಿಗ್ಬೇಕು ಅನ್ನೋವಂಥದ್ದು ಮಾತನ್ನು ಹೇಳಿ ಧನ್ಯವಾದಗಳು. ಎಲ್ಲ ಪಕ್ಷದ ಎಲ್ಲ ಮಾಧ್ಯಮದವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.